ಹಲೋ ಹಾಯ್ ಸ್ಟೂಡೆಂಟ್ಸ್, ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇಂದು ಯಾವ ವಿಷಯದ ವಿಶ್ಲೇಷಣೆಯನ್ನ ನಾವು ನೋಡ್ತಾ ಇದ್ದೇವೆ ಅಂತ ಹೇಳಿದ್ರೆ, ಪ್ರಥಮ ವರ್ಷದ BDA ನಲ್ಲಿ ಬರ್ತಕ್ಕಂತಹ Navu Hudugiyare heege ಅಂತಕ್ಕಂಥ ಒಂದು ಕವನದ ವಿಶ್ಲೇಷಣೆಯನ್ನ ನಾವು ನೋಡ್ತಾ ಹೋಗೋಣ. Navu Hudugiyare heege ಅಂತಕ್ಕಂಥ ಒಂದು ಕವನವನ್ನ ಪ್ರತಿಭಾ ನಂದಕುಮಾರ್ ಅವರು ರಚಿಸಿರ್ತಕ್ಕಂತಹ ಒಂದು ಕವಿತೆಯಾಗಿದೆ. ಈ ಕವಿತೆ ಒಳಗಡೆ ಹೆಣ್ಣು ತಾನು ತನ್ನ ಒಳಗಡೆ ಏನೇನಾಗ್ತಾ ಇದೆ ಅಂದ್ರೆ ಯಾವ ತರ ಅಂತ ಹೇಳಿದ್ರೆ, ಅವಳ ಮಾನಸಿಕ ಬಂಧನವಾಗ್ಲಿ, ಬಾಹ್ಯ ಬಂಧನಗಳಿಂದ ಹೇಗೆ ತಮ್ಮ ತುಮುಲಗಳನ್ನ ಮನಸ್ಸಿನೊಳಗಡೆನೆ ಅದುಮಿಟ್ಕೊಂಡಿರ್ತಾಳಲ್ಲ, ಅದ್ರ ಜೊತೆಗೆ ತನ್ನ ಆಯ್ಕೆ, ತನ್ನ ಸ್ವತಂತ್ರ, ತನ್ನ ಸಮಾನತೆ ಇದೆಲ್ಲವನ್ನ ಕಳ್ಕೊಂಡ್ಬಿಟ್ಟು ನಾನು ಏನು ಅನ್ನೋದನ್ನ ತೋರಿಸ್ಕೊಳ್ಳೋದ್ರ ಜೊತೆಗೆ 70 ಅಥವಾ 80 ಕಾಲಘಟ್ಟದ ಸನ್ನಿವೇಶವನ್ನು ಕೂಡ ಈ ಒಂದು ಕವನದ ಒಳಗಡೆ ಕಟ್ಕೊಳ್ತಾ ಹೋಗ್ತಾ ಇದ್ದಾರೆ. ಅಂದ್ರೆ ಮುಖ್ಯವಾಗಿ ಏನ್ ಹೇಳಕ್ ಹೊರಟಿದ್ದಾರೆ ಅಂತ ಹೇಳಿದ್ರೆ, ಹೆಣ್ಣಿಗೆ ಇರ್ತಕ್ಕಂಥ ಒಂದು ಆಯ್ಕೆಯ ಸ್ವಾತಂತ್ರ್ಯ ಹೇಗೆ ಅನ್ನೋದನ್ನು ಕೂಡ ಈ ಒಂದು ಕವನದ ಮೂಲಕವಾಗಿ ಚರ್ಚೆಯನ್ನ ಮಾಡ್ತಾ ಹೋಗ್ತಾರೆ. ಸೊ ಈ ಒಂದು ಕವನ ಇನ್ನೇನ್ ಮಾತಾಡತ್ತೆ ಅಂತ ಹೇಳಿದ್ರೆ, ಇಬ್ಬರು ಹೆಣ್ಣು ಮಕ್ಕಳು ತಮ್ಮ ಒಳಗಡೆ ಇರ್ತಕ್ಕಂತಹ ಮಾನಸಿಕ ತುಮುಲಗಳನ್ನ, ಅವರ ಆಸೆ ಆಕಾಂಕ್ಷೆಗಳನ್ನ ಯಾವ ರೀತಿ ವ್ಯಕ್ತಪಡಿಸ್ಕೊಳ್ತಾ ಹೋಗ್ತಾರೆ ಅನ್ನೋದನ್ನು ಕೂಡ ನೋಡ್ತಾ ಹೋಗ್ಬೋದು. ಹಾಗಾದ್ರೆ ಪದ್ಯವನ್ನ ನೋಡೋಣ. ಹೌದು ಕಣೆ ಉಷಾ, ನಾವು ಹುಡುಗಿಯರೇ ಹೀಗೆ. ಇಬ್ರು ಹೆಣ್ಣು ಮಕ್ಕಳು ಮಾತಾಡ್ಕೊಳ್ಳೋದಕ್ಕೆ ಹೋಗ್ತಾರೆ. ಅದಕ್ಕೆ ಸ್ಟಾರ್ಟಿಂಗ್ ಅಲ್ಲೇ ಹೇಳ್ಕೊಳ್ತಾ ಇದ್ದಾರೆ ಮೊದಲಿಗೆ, ಹೌದು ಕಣೆ, ನಾವು ಮೊದಲಿಂದಲೂ ಹೀಗೆ ಬಂದ್ಬಿಟ್ಟಿದ್ದೀವಿ, ತಲತಲಾಂತರದಿಂದ ನಾವು ಹೀಗೇ ಬಂದ್ಬಿಟ್ಟಿದ್ದೀವಿ, ಅವ್ರು ಹೇಳ್ದಾಗೆ ನಾವು ಕೇಳ್ಕೊಂಡು ಅವ್ರು ಏನ್ ಹೇಳ್ತಾರೋ ಅದೇ ಪ್ರಕಾರವಾಗಿ ನಡ್ಕೊಂಡ್ ಬಂದಿರೋದ್ರಿಂದ ನಾವು ಹುಡುಗಿಯರು ಮೊದಲಿನಿಂದಲೂ ಹೀಗೆ, ಯಾವುದೇ ಬದಲಾವಣೆಯನ್ನ ಕಂಡ್ಕೊಳ್ಳದಲೆ ಅಥವಾ ಯಾವುದೇ ಬದಲಾವಣೆಗೆ ಒಳಗಾಗದೆ ನಾವು ಹೀಗೆ ಬಂದ್ಬಿಟ್ಟಿದ್ದೀವಿ ಅನ್ನೋದನ್ನ ಇಬ್ರು ಮಾತಾಡ್ಕೊಳ್ತಾ ಹೋಗ್ತಾ ಇದ್ದಾರೆ. ನೆಕ್ಸ್ಟ್ ಪ್ಯಾರಾ, ಏನೇನೋ ಒಟಗುಟ್ಟಿದರೂ ಹೇಳಬೇಕಾದ್ದನ್ನು ಹೇಳದೆ ಏನೇನೆಲ್ಲ ಅನುಭವಿಸಿ ಸಾಯುತ್ತೇವೆ. ಜುಮ್ಮೆನ್ನಿಸುವ ಆಲೋಚನೆಗಳನ್ನೆಲ್ಲ ಹಾಗೆ ಡಬ್ಬಿಯೊಳಗೆ ಹಿಟ್ಟು ಒತ್ತಿದಂತೆ ಒತ್ತಿ ಒತ್ತಿ ಗಟ್ಟಿ ಮಾಡುತ್ತೇವೆ. ನಾವು ಹುಡುಗಿರಾಗಿ ಏನೇನೋ ಎಷ್ಟೆಷ್ಟೋ ಮಾತುಗಳನ್ನ ಯಾರ ಬಗ್ಗೆನಾದ್ರೂ ಆಗ್ಲಿ, ನಮ್ಮ ಬಗ್ಗೆ ಏನಾದ್ರೂ ಆಗ್ಲಿ, ಮತ್ತೊಬ್ಬರ ಬಗ್ಗೆ ಏನಾದ್ರೂ ಆಗ್ಲಿ ನಾವು ಮಾತಾಡ್ಕೊಳ್ತಾ ಇರ್ತೇವೆ. ನಾವು ಏನ್ ಹೇಳಬೇಕೆಂದು ಅಂದ್ಕೊಂಡಿರ್ತೇವೋ ಅದನ್ನು ಹೇಳಲಿಕ್ಕೆ ನಮ್ಮಲ್ಲಿ ಬಾಯಿ ಕೂಡ ಕೊಡದೇ ಇರ್ತಕ್ಕಂತಹ ಮಟ್ಟಕ್ಕೆ ಈ ಸಮಾಜ ನಮ್ಮನ್ನ ಬಂಧನದಲ್ಲಿಟ್ಬಿಟ್ಟಿದೆ. ಅದ್ರ ಮೂಲಕವಾಗಿ ನಮ್ಮ ಒಳಗಡೆ ಆಗ್ತಾ ಇರ್ತಕ್ಕಂತಹ ಮಾನಸಿಕ ಹಿಂಸೆ, ಮಾನಸಿಕ ತುಮುಲಗಳನ್ನ ಅನುಭವಿಸಿ ಸಾಯ್ತಾ ಇದ್ದೇವೆ. ಅದಕ್ಕೆ ಹೇಳ್ತಾ ಇರೋದು, ಏನೇನೋ ಇದೆ ಅದೆಲ್ಲವನ್ನ ಹೇಳ್ಕೊಳ್ಬೇಕು, ಬಟ್ ಹೇಳ್ಕೊಳ್ಳೋದಕ್ಕಾಗ್ತಾ ಇಲ್ಲ. ಮಾನಸಿಕ ತುಮುಲಗಳಿಂದ ನಮ್ಮನ್ನ ನಾವೇ ಸಾಯಿಸ್ಕೊಳ್ತಾ ಇದ್ದೇವೆ. ಅದ್ರ ಜೊತೆಗೆ ಜುಮ್ಮೆನ್ನಿಸುವ ಆಲೋಚನೆಗಳು ಅಂದ್ರೆ ಇಡೀ ದೇಹ, ಇಡೀ ಸಮಾಜ ಒಂದು ರೀತಿಯಲ್ಲಿ ಏನು ಪುಳಕವೆನಿಸ್ತಕ್ಕಂಥ ಆಲೋಚನೆಗಳನ್ನ ನಾವು ಪಡ್ಕೊಳ್ತೀವಿ ಅಥವಾ ಆಲೋಚನೆ ಮಾಡ್ಕೊಳ್ತೀವಿ. ಅದು ಮಾಡ್ಕೊಂಡಾಗ ಅದು ಯಾವ ರೀತಿ ನಮ್ಮಿಂದ ದೂರ ಹೋಗ್ತಾ ಇದೆ ಅಂತ ಹೇಳಿದ್ರೆ, ಅಡುಗೆ ಮನೆ ಒಳಗಡೆ ನಾವು ಎಂಥದೋ ಹಿಟ್ಟನ್ನೋ ಪದಾರ್ಥನೋ ಹೆಂಗೆ ಒತ್ತಿ ಒತ್ತಿ ಆ ಒಂದು ಡಬ್ಬದ ಒಳಗಡೆ ಒತ್ತಿ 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 ಇಡ್ತೀವಲ್ವಾ, ಹಾಗೆ ನಮ್ಮ ಆಲೋಚನೆಗಳನ್ನ ಹೊರಗಡೆ ಹೇಳ್ಕೊಳಕ್ಕಾಗದೇ ಇರತಕ್ಕಂಥ ನಮ್ಮ ತುಮುಲಗಳನ್ನ ಜೋಪಾನವಾಗಿ ಇಟ್ಕೊಳ್ಳುವಂತಹ ರೀತಿಯಲ್ಲಿ ನಮ್ಮ ವ್ಯವಸ್ಥೆ ನಮ್ಮ ಧನಿಯನ್ನ ಅಡಗಿಸ್ಬಿಟ್ಟಿದೆ. ಆ ಪದಾರ್ಥವನ್ನ ಹೇಗೆ ಒತ್ತಿ ಒತ್ತಿ ಆ ಡಬ್ಬದೊಳಗಡೆ ಇಟ್ಟಿರ್ತೀವೋ ಹಾಗೆ ನಮ್ಮ ಮಾನಸಿಕ ತುಮುಲಗಳನ್ನ ಹೊರಗಡೆ ಹೇಳ್ಕೊಳ್ಳೋದಕ್ಕಾಗದೇ ಇರ್ತಕ್ಕಂತಹ ಮಟ್ಟಕ್ಕೆ ನಮ್ಮನ್ನ ಈ ಸಮಾಜ ತಂದು ನಿಲ್ಲಿಸ್ಬಿಟ್ಟಿದ್ದೆ. ಆದ್ರಿಂದ ಆ ಡಬ್ಬಿಯಂತೆ ನಾವೂ ಕೂಡ ಕಾಣ್ತಾ ಇದ್ದೇವೆ. ಡಬ್ಬಿಗೂ ಹೆಣ್ಣಿಗೂ ಏನ್ ವ್ಯತ್ಯಾಸ ಕಾಣ್ತಾ ಇದೆ? ಎರಡು ಒಂದೇ ಅನ್ನೋ ರೀತಿನಲ್ಲಿ ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ಪ್ಯಾರ, ಹೇಳಲೇಬೇಕು ಎನಿಸಿದ್ದನ್ನ ಹೇಳ ಹೋಗಿ ಹೆದರಿ ಏನೇನೋ ತೊದಲುತ್ತೇವೆ. ಒಂದ್ ಕಡೆ ಬರುತ್ತೆ ಏನು, ಯಾವುದೋ ಒಬ್ಬ ವ್ಯಕ್ತಿಯನ್ನ, ಅಂದ್ರೆ ಇದು ಪೂರ್ತಿಯಾಗಿ ಒಂದು ಹುಡುಗನ ಆಕರ್ಷಣೆಗೊಳಗಾಗಿರ್ತಕ್ಕಂಥದ್ದು ಅಥವಾ ಒಂದು ಹುಡುಗನ್ನ ಪ್ರೀತಿ ಮಾಡಿ ಅವನನ್ನ ಮದುವೆ ಆಗ್ಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲೂ ಕೂಡ ನಾವು ಇದನ್ನ ನೋಡ್ಕೊಳ್ಬೋದು. ಅದೇ ಧಾಟಿಯಲ್ಲೂ ಕೂಡ ಈ ಕವನ ಹೋಗ್ತದೆ. ಹೇಳಲೇಬೇಕು ಎನಿಸಿದ್ದನ್ನ ಹೇಳ ಹೋಗಿ ಹೆದರಿ ಏನೇನೋ ತೊದಲುತ್ತೇವೆ. ಈಗ ಆ ಒಬ್ಬ ಹುಡುಗ ಇಷ್ಟ ಆಗಿಯಾನೆ, ಅವನ ಹತ್ರಕ್ಕೆ ನಾನು ಹೋಗಿ ಹೇಳ್ಕೋಬೇಕು. ಆದ್ರೆ ಮನಸ್ಸಿನ ಭಾವನೆಗಳಿದೆಯಲ್ಲ, ಆ ಹೊರ ಹೇಳ್ಕೊಳಕ್ ಆಗದೆ ಇರ್ತಕ್ಕಂಥ ಮಟ್ಟದಲ್ಲಿ ಸಮಾಜ ನಮ್ಮನ್ನ ಬಂಧಿಸಿಟ್ಬಿಟ್ಟಿದೆ. ಯಾಕೆ? ಹೆಣ್ಣಿಗೆ ನಾಚಿಕೆ ಇರಬೇಕು. ಈ ನಾಚಿಕೆಯನ್ನ ದಾಟಿದ್ರೆ ಅವಳಿಗೆ ಬೇರೆ ಹೆಸರು ಬಂದ್ಬಿಡತ್ತೆ. ಆ ಹೆಸರು ಬರಬಾರ್ದು ಅಂತ ಹೇಳಿದ್ರೆ ಅವಳು ನಾಚಿಕೆಯನ್ನ ಇಟ್ಕೊಳ್ಳೇಬೇಕು. ಆದ್ರಿಂದ ಈ ಸಮಾಜ ಏನ್ ಹೇಳ್ಬೇಕು ಅಂತ ಅವಳು ಅನ್ಕೊಳ್ತಾಳೋ ಅದನ್ನ ಹೇಳಕ್ಕಾಗದೇ ಇರತಕ್ಕಂತಹ ಮಟ್ಟದಲ್ಲಿ ಬಂಧನದಲ್ಲಿಟ್ಟಿರೋದ್ರಿಂದ ಆ ನಾಚಿಕೆಯ ಸ್ವಭಾವದಿಂದ ತಾನು ಹೇಳ್ಬೇಕಾಗಿರ್ತಕ್ಕಂಥದ್ದನ್ನು ಹೇಳ್ದಲೆ ತೊದಲು ಬಿಡ್ತಾಳೆ. ಅವಾಗ ಮುಂದುವರೆದು I love you ಅಂತ ಹೇಳಲು ಕಷ್ಟಪಟ್ಟು ಬೇರೆ ಏನೇನೋ ದಾರಿ ಹುಡುಕಿ ಸಂದೇಶ ಮುಟ್ಟಿಸಲು ಹೆಣಗುತ್ತೇವೆ. ಒಬ್ಬ ಪ್ರಿಯಕರ ಇಷ್ಟ ಆಗ್ಬಿಟ್ಟಿಯಾನೆ, ಅವನಿಗೆ ಹೇಳ್ಕೊಳ್ಬೇಕು, ಏನಪ್ಪಾ I love you ಅಂತ ಹೇಳ್ಕೋಬೇಕು, ನಾನು ನಿನ್ನನ್ನ ಪ್ರೀತಿಸ್ತೀನಿ ಅಂತ ಹೇಳ್ಕೊಳ್ಬೇಕು. ಆ ಇಚ್ಛೆ, ಆ ಧೈರ್ಯ ಹೊರ ಹಾಕಬೇಕಾದಾಗ್ಲೂ ಕೂಡ ತನ್ನ ಕೈಯಲ್ಲಿ ಆಗ್ತಾ ಇಲ್ಲ. ಯಾಕಾಗ್ತಾ ಇಲ್ಲ? ಈ ಸಮಾಜ ನಮ್ಮನ್ನ ಹಾಗೆ ಬಂಧಿಸಿಟ್ಬಿಟ್ಟಿದೆ. ಆ ಸಂದೇಶವನ್ನ ನಾನು ಕೊಡಬೇಕು, ಬಟ್ ನನ್ನ ಕೈಯಲ್ಲಿ ಕೊಡಕ್ಕಾಗ್ತಾ ಇಲ್ಲ. ಯಾಕೆ ಅಂದ್ರೆ ನನ್ನಲ್ಲಿ ಭಯದ, ನಾಚಿಕೆಯ ಸ್ವಭಾವವನ್ನ ಹೆಣ್ಣು ಅಂದ್ರೆ ಹೀಗೆ ಇರಬೇಕು ಅನ್ನೋ ರೀತಿನಲ್ಲಿ ಮಾಡಿಟ್ಟಿರೋದ್ರಿಂದ ಅವ್ಯಾವೂ ಕೂಡ ನನ್ನ ಬಾಯಿಂದ ಹೊರಗಡೆ ಬರ್ತಾ ಇಲ್ಲ.
ಬರ್ಲಿಲ್ಲ ಅಂತ ಹೇಳಿದ್ರೆ ನನಗೆ ಇಷ್ಟಪಟ್ಟಿರ್ತಕ್ಕಂಥ ವ್ಯಕ್ತಿಯನ್ನ ನಾನು ಆರಿಸ್ಕೊಳ್ಬೇಕು, ಬಟ್ ನಾನು ನಿನ್ನನ್ನು ಇಷ್ಟಪಡ್ತಾ ಇದ್ದೀನಿ ಕಣಪ್ಪ, ನೀನ್ ನನ್ನನ್ನು ಇಷ್ಟಪಡೋ ಅಂತ ಹೇಳ್ಬೇಕಲ್ಲ. ಆ ಹೇಳೋದಕ್ಕೂ ಕೂಡ ಅವಳ ಕೈಯಲ್ಲಿ ಧೈರ್ಯ ಅನ್ನೋದಿಲ್ಲ. ಆ ಧೈರ್ಯ ಬರಬೇಕು ಅಂತ ಹೇಳಿದ್ರೆ ಸಮಾಜ ಒಂದು ರೀತಿಯ ಬದಲಾವಣೆಯನ್ನ ತರಬೇಕಾಗ್ತದೆ. ತರಲಿಲ್ಲ ಅಂತ ಹೇಳಿದ್ರೆ ಇಂಥ ಎಷ್ಟೋ ಹೆಣ್ಣು ಮಕ್ಕಳು ತನ್ನ ಮನಸ್ಸಿನ ಆಸೆಗಳನ್ನ, ಹಿಂಗಿತಗಳನ್ನ ಹೊರಗಡೆ ಹಾಕೊಳ್ಳೋದಕ್ಕೆ ಸಾಧ್ಯ ಆಗದೆ ಇರತಕ್ಕಂತಹ ಮಟ್ಟಕ್ಕೆ ಇನ್ನೂ ಕೂಡ ಬೆಳ್ಕೊಂಡು ಹೋಗ್ತಾ ಇರತ್ತೆ. ಹಾಗೆ ಮುಂದುವರೆದು, ಅದನ್ನು ಅರ್ಥ ಮಾಡಿಕೊಳ್ಳಲಾರದೆ ಹುಡುಗರು ಕೈ ತಪ್ಪಿದಾಗ ಮುಸು ಮುಸು ಅಳುತ್ತೇವೆ. ಇಷ್ಟಪಟ್ಟಿರ್ತಕ್ಕಂತಹ ಹುಡುಗನಿಗೆ I love you ಅಂತ ಹೇಳಕ್ಕಾಗಲ್ಲ. ಆದ್ರೆ ನಮ್ಮದೇ ಆಗಿರ್ತಕ್ಕಂತಹ ರೀತಿಯಲ್ಲಿ ಯಾವುದೋ ಒಂದು ರೀತಿಯ ಸನ್ನೆಗಳನ್ನ, ಈ ಕಣ್ಣ ಸನ್ನೆ ಅಂತ ಹೇಳ್ತೀವಲ್ವಾ, ಆ ರೀತಿ ಸಂಜ್ಞೆಗಳನ್ನ ಅಂತ ಹೇಳ್ತೀವಲ್ವಾ, ಅವೆಲ್ಲವನ್ನ ಮಾಡ್ತೀವಿ. ಆ ಮಾಡಿದಾಗ ಎದುರುಗಡೆ ಇರ್ತಕ್ಕಂತಹ ಹುಡುಗ ಅದನ್ನ ಅರ್ಥ ಮಾಡ್ಕೊಳ್ಳದೆ ಇರ್ತಕ್ಕಂತಹ ಸಂದರ್ಭದಲ್ಲಿ ಆ ಪ್ರೀತಿಯ ಭಾಷೆ ಅವನಿಗೆ ತಿಳಿಲಿಲ್ಲ ಅಂತ ಹೇಳಿದ್ರೆ ತನ್ನ ಬಾಳ ಸಂಗಾತಿಯಾಗಬೇಕಾದ ಅವನು ತನ್ನಿಂದ ದೂರನೇ ಆಗೋದ್ನಲ್ಲ. ನಾನು ಕೊಟ್ಟಿರ್ತಕ್ಕಂಥ ಸನ್ನೆಗಳಾಗ್ಲಿ ಸಂಜ್ಞೆಗಳನ್ನಾಗ್ಲಿ ಅವನು ಅರ್ಥ ಮಾಡ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ಅವನು ನನ್ನಿಂದ ತಪ್ಪೋದ ಅಂತಾನೆ ಅರ್ಥ. ಅಥವಾ ಸನ್ನೆ ಮತ್ತು ಸಂಜ್ಞೆಗಳನ್ನ ಅರ್ಥ ಮಾಡ್ಕೊಂಡು ಅವನ ಹತ್ರಕ್ಕೆ ಬಂದಿದ್ದಿದ್ರೆ ನಾನು ಅವನ ಜೊತೆಯಲ್ಲಿ ಒಂದು ಸುಂದರವಾಗಿರ್ತಕ್ಕಂತಹ ಬಾಳ ಪಯಣವನ್ನ ಮಾಡ್ಬೋದಾಗಿತ್ತು. ಆದರೆ ಅವನು ಅದನ್ನ ಅರ್ಥ ಮಾಡ್ಕೊಳ್ಳಿಲ್ಲ. ಅರ್ಥ ಮಾಡ್ಕೊಳ್ಳದಲೆ ಅವನು ನನ್ನಿಂದ ದೂರ ಆದ. ಆ ದೂರಾದ ನೋವಿನ ಮೂಲಕವಾಗಿ ನನ್ನ ಭಾವನೆಗಳನ್ನ ಹೊರಗಡೆ ಹಾಕೊಳ್ಳೋದು ಯಾವುದ್ರ ಮೂಲಕವಾಗಿ ಅಂತ ಹೇಳಿದ್ರೆ, ನಾನು ಮುಸು ಮುಸು ಅಳೋದ್ರ ಮೂಲಕವಾಗಿ, ನನ್ನ ಅಳುವಿನ ಮೂಲಕವಾಗಿ ನನ್ನ ಸನ್ನೆ ಸಂಜ್ಞೆ ಪ್ರೀತಿ ಪ್ರತಿಯೊಂದನ್ನು ಹೊರಗಡೆ ಹಾಕೊಂಡ್ಬಿಡ್ತೀನಿ. ಯಾಕೆ? ನನ್ನನ್ನ ಅರ್ಥ ಮಾಡ್ಕೊಳ್ಳಿಲ್ವಲ್ಲ, ನನ್ನ ಸನ್ನೆಗಳನ್ನಾಗ್ಲಿ ಸಂಜ್ಞೆಗಳನ್ನಾಗ್ಲಿ ಅವನು ಅರ್ಥ ಮಾಡ್ಕೊಳ್ಳಿಲ್ವಲ್ಲ. ಆದ್ರಿಂದ ನನಗೆ ಕೊನೆಗುಳಿದಿರ್ತಕ್ಕಂಥ ದಾರಿ ಯಾವುದು? ಅಳೋದೆ. ಅಳೋದ್ರ ಮೂಲಕವಾಗಿ ನನ್ನ ಭಾವನೆಗಳನ್ನ ಹೊರ ಹಾಕೊಳ್ಳಬೇಕು. Next para. ಕೊನೆಗೆ ಬೇರೆ ಯಾರನ್ನೋ ಮದುವೆಯಾಗಬೇಕಾದಾಗ ನಾವೇ ದುರಂತ ನಾಯಕಿಯರೆಂದು ಭ್ರಮಿಸಿ ಎಲ್ಲರ ಅನುಕಂಪ ಬಯಸುತ್ತೇವೆ. ಈ ಲೈನು ಇನ್ನೂ ಅದ್ಭುತವಾಗಿರ್ತಕ್ಕಂಥದ್ದು. ಯಾಕೆ? ಈಗಾಗ್ಲೇ ನಾನು ಪ್ರೀತಿಸಿರ್ತಕ್ಕಂತಹ ಹುಡುಗ ನನ್ನಿಂದ ದೂರ ಆಗೋಗಿದ್ದಾನೆ. ದೂರ ಆಗೋಗಿದ್ದಾನೆ ಅಂತ ಅನ್ನೋದ್ರ ಜೊತೆಗೆ ತನ್ನ ಮನಸ್ಸನ್ನೂ ಕೂಡ ನಾನೇನ್ ಮಾಡ್ಕೊಳ್ಬೇಕು, ಮತ್ತೆ ಮತ್ತೆ ಗಟ್ಟಿಯ ನಿರ್ಧಾರವನ್ನ ತೆಗೆದುಕೊಳ್ಳೋದಕ್ಕೆ ಅಣಿಯಾಗ್ತಾ ಹೋಗಬೇಕು. ಯಾಕೆ ಅಂತ ಹೇಳಿದ್ರೆ ಅಲ್ಲಿ ಇನಿಯ ಇಲ್ಲ, ಈ ಕಡೆ ತಂದೆ ತಾಯಿ. ಈಗ ಅವನ್ ಬಿಟ್ಟೋದ ಅಂತ ಹೇಳಿದ್ರೆ ತಂದೆ ತಾಯಿನೂ ಬಿಟ್ಟೋಗಕ್ಕಾಗೋದಿಲ್ವಲ್ಲ. ಸೊ ಆದ್ರಿಂದ ನಾನು ಒಂದು ದುರಂತ ನಾಯಕಿಯ ಪಾತ್ರದ ರೂಪದಲ್ಲಿ ತನ್ನನ್ನೇ ತಾನು ರೂಪಿಸ್ಕೊಂಡು ಅವ್ರು ಹೇಳಿರ್ತಕ್ಕಂತಹ ಹುಡುಗನನ್ನ ನಾನು ಮದುವೆ ಆಗ್ತಕ್ಕಂತಹ ಸಂದರ್ಭಕ್ಕೆ ಬಂದು ನಿಂತ್ಕೊಳ್ಬೇಕು. ಅಂದ್ರೆ ತ್ಯಾಗವನ್ನ ನಾನೇ ಮಾಡ್ತಾ ಇದ್ದೇನೆ ನನ್ನ ತಂದೆ ತಾಯಿಗೋಸ್ಕರ ಅನ್ನೋ ರೂಪದಲ್ಲಿ ಬಂದು ನಿಂತ್ಕೊಳ್ಬೇಕಾಗ್ತಾ ಇದೆ. ಅಂತಹ ಸಂದರ್ಭದಲ್ಲಿ ತನಗೆ ತಾನೇ ಸಾಂತ್ವನವನ್ನು ಹೇಳ್ಕೊಳ್ಬೇಕು, ತನಗೆ ತಾನೇ ಅನುಕಂಪವನ್ನ ಹೇಳ್ಕೊಳ್ಬೇಕು. ಇದೆಲ್ಲವನ್ನು ಕೂಡ ಯಾವುದು ಮಾಡಿದೆ ಅಂತ ಹೇಳಿದ್ರೆ ಈ ಸಮಾಜ ಮಾಡಿಟ್ಟಿದೆ. ನಿನಗೆ ಏನೇ ನೋವಾಗ್ಲಿ ಅಥವಾ ನಿನಗೆ ಎಂತಹ ಸಮಸ್ಯೆಗಳುಂಟಾಗ್ಲಿ, ಆ ಸಮಸ್ಯೆಗಳೆಲ್ಲವನ್ನ ಕೂಡ ಯಾರು ನೀನೇ ಸರಿಪಡಿಸ್ಕೊಳ್ಳಬೇಕು ಅನ್ನೋ ಒಂದು ಮಾದರಿಯನ್ನ ಈ ಸಮಾಜ ಮಾಡಿಟ್ಬಿಟ್ಟಿದೆ. ಯಾರ ವಿಚಾರದಲ್ಲಿ? ಹೆಣ್ಣಿನ ವಿಚಾರದಲ್ಲಿ. Next para. ಗಂಡನಲ್ಲಿ ಅವನನ್ನು ಹುಡುಕುತ್ತೇವೆ, ಗಂಡನಿಗೆ ಮಾತ್ರ ಅದರ ಸುಳಿವೂ ಸಿಗದಂತೆ ನಟಿಸುತ್ತೇವೆ. ಅಷ್ಟರಲ್ಲಿ ಒತ್ತಿಟ್ಟ ಭಾವನೆಗಳೆಲ್ಲ ಅರಳಾಗಿ ಬಿಟ್ಟಿರುತ್ತವೆ, ಅರಳುವುದೇ ಇಲ್ಲ ಉಷಾ. ಈಗ ಪ್ರೀತಿಸಿರ್ತಕ್ಕಂತಹ ಹುಡುಗ ಸಿಕ್ಕಿಲ್ಲ, ಅವನಿಂದ ದೂರ ಆಗಿದ್ದೀನಿ. ದೂರ ಆಗಿದ್ದೀನಿ ಅಂತ ಹೇಳಿದಾಗ ಮನಸ್ಸಿನ ಒಳಗಡೆ ಇರ್ತಕ್ಕಂತಹ ತುಮ್ಮಲುಗಳಿರ್ತವಲ್ವಾ, ಅಥವಾ ಅವನ ನೋಟಗಳಿರ್ತವೆ, ಅವನ ಮಾತುಗಳಿರ್ತವೆ, ಅವನ ಭಾವನೆಗಳಿರ್ತವೆ, ಅವನ್ನ ಬಿಡೋದಕ್ಕಾಗೋದಿಲ್ವಲ್ಲ. ಆ ಎಲ್ಲವನ್ನ ಸೇರಿಸ್ಕೊಂಡು ಈ ಎಲ್ಲಾ ಭಾವನೆಗಳನ್ನ, ಅವನ ಮಾತುಗಳನ್ನ, ಅವನ ಇನ್ನಿತರ ಚಟುವಟಿಕೆಗಳನ್ನ ತನ್ನ ಗಂಡನಲ್ಲಿ ಕಾಣಬೇಕು ಅಂತ ಹೇಳಿ ನೋಡ್ತಾಳೆ. ಆದ್ರೆ ಆ ಗಂಡನಲ್ಲಿ ಕಾಣಬೇಕು ಅಂತ ನೋಡ್ತಾ ಇರ್ಬೇಕಾದಾಗ ಗಂಡನಲ್ಲಿ ಅದು ಕಾಣ್ಲಿಲ್ಲ ಅಂತ ಹೇಳಿದ್ರು ಇವನೇ ಅಂದ್ರೆ ನನ್ನ ಪ್ರಿಯಕರನೇ ಇವನಾಗಿರ್ಬೋದೇನೋ ಅಂತ ಹೇಳಿ ಅವನಲ್ಲಿ ನೋಡಕ್ ಹೋಗ್ತಾರೆ. ಆದ್ರೂ ಕೂಡ ಗಂಡನ ಜೊತೆಗೆ ನಾನು ಹೆಂಡತಿಯಾಗಿರ್ಬೇಕೇ ಹೊರತು ಅವನ ಜೊತೆಗೆ ನಾನು ಪ್ರಿಯಕರನಾಗಿರ್ತಕ್ಕಂತಹ ರೀತಿಯಲ್ಲಿ ಇರ್ತೀನಿ ಅಂತ ಅನ್ಕೊಂಡ್ರು ಕೂಡ ಅವನಿಗೆ ಕಾಣದ ರೀತಿಯಲ್ಲಿ ನಾನು ಹೀಗೆ ಇದ್ದೇನೆ, ನಾನು ಹೆಂಡತಿಯಾಗೇ ಇದ್ದೇನೆ ಅಂತ ಅನ್ಕೊಂಡು ತನ್ನೆಲ್ಲಾ ಭಾವನೆಗಳನ್ನ ಒಳಗಡೆನೆ ಇಟ್ಕೊಂಡ್ಬಿಟ್ಟಿರ್ತಾಳೆ. ಆ ಭಾವನೆಗಳಿಗೆ ಭಾಷೆಯೂ ಇಲ್ಲ, ಮಾತು ಇಲ್ಲ, ಏನೇನೂ ಇಲ್ಲ. ಅವೆಲ್ಲವನ್ನ ಒಳಗಡೆನೆ ಇಟ್ಕೊಳ್ತೀವಿ. ಒಳಗಡೆನೆ ಇಟ್ಕೊಳ್ಳೋದ್ರ ಜೊತೆಗೆ ನೀರು ಹಾಕ್ತಾ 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 ಅದನ್ನ ಬೆಳೆಸ್ಕೊಳ್ತಾನೂ ಹೋಗ್ತಾ ಇರ್ತಾರೆ. ಅಂದ್ರೆ ಎಲ್ಲರ ಪರಿಸ್ಥಿತಿನೂ ಹಿಂಗೆ ಆಗೋಗಿದೆ ಅಲ್ವೇನೆ ಉಷಾ ಅಂತ ಹೇಳಿ ಆ ಹೆಣ್ಣು ಮಗಳು ಅವಳ ಸ್ನೇಹಿತೆ ಹತ್ರ ಹೇಳ್ಕೊಳ್ತಾ ಇದ್ದಾಳೆ. ನೆಕ್ಸ್ಟ್, 4 ವರ್ಷಗಳಲ್ಲಿ ವಿಪರೀತ ದಪ್ಪವಾಗಿ ಕೈಗೊಂದು ಕಾಲಿಗೊಂದು ಮಕ್ಕಳಾಗಿ ಏದುಸಿರು ಬಿಡುತ್ತಾ ತರಕಾರಿ ಕೊಳ್ಳುವಾಗ ಅವನು ಸಿಗುತ್ತಾನೆ. ಮದುವೆ ಆಗೋಯ್ತು, 4-5 ವರ್ಷ ಆಯ್ತು. 4-5 ವರ್ಷ ಆದ್ಮೇಲೆ ನಮಗೂ ಮಕ್ಕಳಾಗೋಯ್ತು, ನಾನು ದಪ್ಪ ಆಗೋದೆ. ಅಂತಹ ಸಂದರ್ಭದಲ್ಲಿ ಗಂಡ ಮಕ್ಕಳ ಜೊತೆ ನಾನು ತರಕಾರಿ ತರಬೇಕು ಅಂತ ಹೇಳಿ ಮಾರುಕಟ್ಟೆಗೆ ಬರ್ತೀನಿ. ಆ ಕಡೆಯಿಂದ ಅವನು ಅವನ ಹೆಂಡತಿ ಮಕ್ಕಳ ಜೊತೆಗೆ ಅವನು ಕೂಡ ಅದೇ ಮಾರುಕಟ್ಟೆಯಲ್ಲಿ ಬರ್ತಾನೆ. ಎಷ್ಟು ಅವಿನಾಭಾವತೆ ಅಥವಾ ಅವರಿಬ್ಬರ ಸಂಬಂಧಗಳನ್ನ ಮತ್ತೆ ಸೇರಿಸೋದಕ್ಕೆ ಮುಂದಾಗ್ತಾ ಹೋಗುತ್ತೆ. ಅದೇ ಅಂದ್ರೆ ಆ ಹೆಣ್ಣು ಅಲ್ಲಿಗೆ ಬಂದೇಳಿ, ಆ ಗಂಡು ಅಲ್ಲಿಗೆ ಬಂದೇನೆ, ಇಬ್ಬರ ನಡುವಿರತಕ್ಕಂತಹ ಪ್ರೀತಿ ಒಂದು ಸಲ ಏನಾಗ್ಬೋದು, ಸ್ಪಾರ್ಕ್ ಆಗ್ಬೋದು. ಅಥವಾ ಇಲ್ಲಿ ಹೇಳ್ತೀವಲ್ಲ, Materialistic love and non materialistic love. ಅಂದ್ರೆ ಇಲ್ಲಿ ಹುಡುಗಿಯ ಪ್ರೀತಿ ಏನಿತ್ತು ಅಂತ ಹೇಳಿದ್ರೆ ನಾನ್ ಮೆಟೀರಿಯಲಿಸ್ಟಿಕ್ ಆಗೇ ಇತ್ತು. ಯಾಕೆ? ಅವನಿಂದ ಬಯಸಿದ್ದು ಪ್ರೀತಿ ಮಾತ್ರ, ಬಟ್ ಅವಳಿಗೇನು ಸಿಗ್ಲೇ ಇಲ್ಲ. ತನ್ನಿಂದ ಆ ಪ್ರೀತಿಯನ್ನ ಕೊಡ್ತಾ ಇದ್ಲಿ ಅವಳು, ಬಟ್ ಆ ಕಡೆಯಿಂದ ಸಿಗ್ಲಿಲ್ಲ, ಬಟ್ ಈ ಕಡೆಯಿಂದ ಮಾತ್ರ ಕೊಡ್ತಾ ಇದ್ಲು. ಇದನ್ನೇ ಪರಿಶುದ್ಧವಾಗಿರ್ತಕ್ಕಂತಹ ಪ್ರೀತಿ ಅಥವಾ ನಾನ್ ಮೆಟೀರಿಯಲಿಸ್ಟಿಕ್ ಲವ್ ಅಂತ ಹೇಳಿ ಕರಿತೀವಿ. ಅಂತಹ ಪ್ರೀತಿಯನ್ನ ಇವಳು ಕೊಡಕ್ ಹೋಗಿದ್ಲು, ಬಟ್ ಅವನಿಗದು ಅರ್ಥ ಆಗ್ಲಿಲ್ಲ. ಅರ್ಥ ಆಗದೆ ಇರೋ ಕಾರಣದಿಂದ ಅವನನ್ನ ಅವಳು ಕಳ್ಕೊಂಡ್ರು. ಇನ್ನೊಬ್ಬ ಗಂಡನನ್ನ ಪಡ್ಕೊಂಡ್ಲು. ಆ ಗಂಡನಲ್ಲೇ ತನ್ನ ಪ್ರಿಯಕರನ್ನ ನೋಡ್ತಾ ಇದ್ದೀನಿ ಅನ್ನೋ ರೀತಿನಲ್ಲಿ ನಟನೆಯ ಮೂಲಕವಾಗಿ ಅವನನ್ನ ಕಾಣ್ತಾ ಹೋದ್ಲು. ಅಂತಹ ಸಂದರ್ಭದಲ್ಲಿ ಸಿಕ್ಕಿದ. ನಮ್ಮ ಇಂದಿನ ಅವಸ್ಥೆಗೆ ಇವನೇ ಕಾರಣ ಅಂತ ರೋಷ ತಾಳುತ್ತೇವೆ. ಹೌದು, ಇವತ್ತು ನಾನು ಬೇರೆಯವನ ಮದುವೆಯಾಗಿ ಬೇರೆಯವನ ಮಕ್ಕಳಿಗೆ ನಾನು ತಾಯಿಯಾಗಿದ್ದೀನಲ್ಲ, ನೀನು ಅವತ್ತು ನನ್ನ ಸಂಜ್ಞೆ ಮತ್ತೆ ಸನ್ನಿವೇಶಗಳನ್ನ ಅರ್ಥ ಮಾಡ್ಕೊಂಡ್ಬಿಟ್ಟಿದ್ರೆ ಇವತ್ತು ನಾನು ನಿನ್ನ ಜೊತೆಯಾಗಿ ನಿನ್ನ ಹೆಂಡತಿಯಾಗಿರ್ಬೋದಿತ್ತಲ್ವ ಅಂತ ಹೇಳಿ ಕೋಪ ಬರುತ್ತೆ ಅವಳಿಗೆ. ಅದರ ಮೇಲೆ ನಗು ನಗುತ್ತಾ ಅವನ ಹೆಂಡತಿ ಮಕ್ಕಳ ಯೋಗಕ್ಷೇಮ ವಿಚಾರಿಸುತ್ತೇವೆ, ಯಾಕೆಂದರೆ ಅವಳದೂ ಅದೇ ಕಥೆಯಲ್ಲವೇ. ಅವಾಗ ಅವಳಿಗೆ ಅನ್ಸತ್ತೆ, ನಾನು ಯಾಕಪ್ಪ ಅವನಿಗೆ ಕೋಪ ಮಾಡ್ಕೊಳ್ಬೇಕು, ಅವನನ್ನು ಮಾತಾಡಿಸ್ಬೇಕು ಅಂತ ಅನ್ಕೊಂಡಿದ್ದ ತಕ್ಷಣ ಅವಳಿಗೆ ಅನ್ಸತ್ತೆ, ಅವನನ್ನು ಯಾಕೆ ಮಾತಾಡ್ಸೋಣ, ಅಥವಾ ಅವನನ್ನ ಮಾತಾಡ್ಸಿದ್ರೆ ಮತ್ತೆ ನನ್ನ ಮನಸ್ಸಿನಲ್ಲಿರ್ತಕ್ಕಂತಹ ಭಾವನೆಗಳಿಗೆ ಉದ್ರೇಕ ಆಗ್ತದೆ, ಭಾವನೆಗಳನ್ನ ಅದುಮಿಟ್ಕೊಳ್ಳೋದಕ್ಕಾಗೋದಿಲ್ಲ, ಆ ಭಾವನೆಗಳಿಗೆ ನಾನು ಬಂದಿಯಾಗಿ ಹೋಗ್ತೇನೆ, ಆ ಭಾವನೆಗಳನ್ನ ಹಾಗೆ ಅದುಮಿಟ್ಕೊಳ್ಬೇಕು ಅಂತ ಹೇಳಿದ್ರೆ ಅವನನ್ನ ಮಾತಾಡ್ಸೋದಕ್ಕಿಂತ ಮುಖ್ಯವಾಗಿ ಅವಳ ಹೆಂಡತಿ ಮಕ್ಕಳ ಯೋಗಕ್ಷೇಮವನ್ನ ವಿಚಾರಿಸ್ಕೊಂಡು ಹೇಗಿದ್ದೀರಾ, ಚೆನ್ನಾಗಿದ್ದೀರಾ, ಹೇಗಿದ್ದಾರೆ ಮಕ್ಕಳು, ಇವೆಲ್ಲ ಮಾತಾಡಿಸ್ಕೊಂಡ್ಬಿಟ್ರೆ ಸಾಕಾಗತ್ತೆ. ಅವಾಗ ನನ್ನ ಭಾವನೆಗಳಿಗೆ ನಾನು ಉದ್ರೇಕವನ್ನ ಮಾಡದೇ ಇರತಕ್ಕಂತಹ ಪರಿಸ್ಥಿತಿಗೆ ಬರ್ಬೋದು. ಇಲ್ಲ ಅಂತ ಹೇಳಿದ್ರೆ ಆ ಭಾವನೆಗಳೇ ನನ್ನನ್ನ ತಿಂದ್ಬಿಡ್ತವೆ ಅನ್ನೋ ರೀತಿನಲ್ಲಿ ಅವಳೇನ್ ಮಾಡ್ತಾಳೆ, ಅವನನ್ನ ಮಾತಾಡ್ಸೋದ್ರ ಮೂಲಕವಾಗಿ ಅವಳ ಹೆಂಡತಿ ಮಕ್ಕಳನ್ನ ಯೋಗಕ್ಷೇಮವನ್ನ ಅವನ ಬಳಿಯಲ್ಲೇ ವಿಚಾರಿಸ್ಕೊಳ್ತಾರೆ. ವಿಚಾರಿಸ್ಕೊಂಡ ಮೇಲೆ ಕೊನೆಗನ್ಸತ್ತೆ, ಯಾಕೆಂದರೆ ಅವಳದೂ ಅದೇ ಕಥೆಯಲ್ಲವೇ, ಯಾಕೆ ಇವಳು ಕೂಡ ಇನ್ನೊಬ್ಬನ ಪ್ರೇಯಸಿ ಆಗಿರ್ಬೋದು, ಅವಳಿಗೂ ಇದೇ ಪರಿಸ್ಥಿತಿ ಆಗಿರ್ಬೋದು, ನನ್ನ ರೀತಿಯ ಪರಿಸ್ಥಿತಿ ಆಗಿರ್ಬೋದು, ಅವಳ ಪರಿಸ್ಥಿತಿನೂ ಹಾಗೆ ಇರ್ಬೋದಲ್ವಾ, ಅದಕ್ಕೋಸ್ಕರ ಹೆಂಡತಿ ಮಕ್ಕಳ ಯೋಗಕ್ಷೇಮವನ್ನು ನಾನು ವಿಚಾರಿಸ್ಕೊಳ್ತೇನೆ ಅಂತ ಹೇಳಿ ಮಾತಾಡ್ಕೊಳ್ತಾಳೆ. ಇದ್ರ ಮೂಲಕವಾಗಿ ನಮ್ಗೆ ಅರ್ಥ ಆಗ್ಬೇಕಾಗಿರ್ತಕ್ಕಂಥದ್ದು ಏನು ಅಂತ ಹೇಳಿದ್ರೆ, ಹೆಣ್ಣಿನಲ್ಲಿರ್ತಕ್ಕಂತಹ ಮಾನಸಿಕ ತುಮುಲುಗಳು, ಅವಳ ಅಂತರಂಗದ ಭಾವನೆಗಳು, ಸಮಾಜದ ಬಂಧನಗಳಿಂದ, ಅವಳ ಅಸಹಾಯಕತೆಗಳಿಂದ ತನ್ನ ವ್ಯಕ್ತಿತ್ವ, ತನ್ನ ಸ್ವತಂತ್ರ ಎಲ್ಲವನ್ನ ಕಳ್ಕೊಂಡ್ಬಿಡ್ತಾಳೆ. ಎಲ್ಲವನ್ನ ಕಳ್ಕೊಂಡ ಮೇಲೆ ಇದು ಯಾವುದು ಕೂಡ ನಂದಲ್ಲ ಅಂತ ಹೇಳಿ ತಿರಸ್ಕಾರದ ಭಾವನೆಯನ್ನ ಬೆಳೆಸ್ಕೊಂಡ್ಬಿಡ್ತಾಳೆ. ಈ ರೀತಿಯಾಗಿ ನಾವು ಹುಡುಗಿಯರೇ ಹೀಗೆ ಅನ್ನುವಂತಹ ಪದ್ಯವನ್ನು ನಾವು ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯತೆ ಇದೆ. Thank you.